Hello guys, welcome back to another video. ನೋಡಿ ಗೈಸ್, ನೀವು ಆನ್ಲೈನಲ್ಲಿ ಬಹಳಷ್ಟು ಆ್ಯಪ್ಸ್ಗಳನ್ನು ಟ್ರೈ ಮಾಡಿರ್ತೀರ, ಯೂಟ್ಯೂಬ್ನಲ್ಲಿ ಬಹಳಷ್ಟು ವೀಡಿಯೋಸ್ಗಳನ್ನು ನೋಡ್ತಾನೆ ಇರ್ತೀರ. ಆದರೆ ನಿಮಗೆ ಇಲ್ಲಿ ಅರ್ನಿಂಗ್ಸ್ ಅನ್ನೋದು ಆಗ್ತಾನೆ ಇರಲ್ಲ. ಆಗ್ತಾ ಇರುತ್ತೆ, ಆದರೆ ಪಾಕೆಟ್ ಮನಿ ಅರ್ನಿಂಗ್ ಆಗ್ತಾ ಇರುತ್ತೆ. ಅದು ಏನಕ್ಕೆ ಯೂಸ್ ಮಾಡ್ತೀರಾ ಹೇಳ್ಬಿಡಿ. ಓಕೆ, ಸೊ ನೋಡಿ ಗೈಸ್, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ಒಳ್ಳೆ ಆ್ಯಪ್ ಅಪ್ಲಿಕೇಶನ್ನ ತೊಗೊಂಬಂದಿದ್ದೀನಿ. ಈ ಒಂದು ಅಪ್ಲಿಕೇಶನಿಂದ ನೀವು ಒಂದು ರೆಫರ್ ಮಾಡಿದರೆ ನೋಡಿ ಗೈಸ್, ನಿಮಗೆ ಐದುನೂರು ರೂಪಾಯಿನ ಈ ಒಂದು ಅಪ್ಲಿಕೇಶನ್ ಕೊಡ್ತಾ ಇದೆ. ಎಸ್ ಗೈಸ್, ನೀವು ಸರಿಯಾಗಿ ಕಳ್ಸ್ಕೊತಾ ಇದ್ದೀರಾ. ಒಂದು ರೆಫರ್ ಮಾಡಿದರೆ ಐದುನೂರು ರೂಪಾಯಿನ ಕೊಡುತ್ತೆ. ಹಾಗೆ ನೆಕ್ಸ್ಟು ನೀವು ರೆಫರ್ ಮಾಡ್ತಾ ಹೋದಂಗೆಲ್ಲ ನಿಮಗೆ ಎರಡು ನೂರ ಐವತ್ತು ರೂಪಾಯಿನ ನಿಮಗೆ ಈ ಒಂದು ಅಪ್ಲಿಕೇಶನ್ ಕೊಡ್ತಾ ಹೋಗುತ್ತೆ ಗೈಸ್. ಎಸ್ ಗೈಸ್, ಈ ಒಂದು ಅಪ್ಲಿಕೇಶನಲ್ಲಿ ನೀವು ವರ್ಕ್ ಮಾಡಿದರೆ ಡೆಫಿನೆಟ್ ಆಗಿ ನೀವು ಅರ್ನಿಂಗ್ ಅನ್ನೋದನ್ನ ಮಾಡೇ ಮಾಡ್ತೀರಾ ಗೈಸ್. ಓಕೆ, ಸೊ ಇದು ನನ್ನ ಗ್ಯಾರಂಟಿ. ಓಕೆ, ಸೊ ನಾನು ಯಾವ ರೀತಿ ಈ ಒಂದು ವಿಡಿಯೋನಲ್ಲಿ ಹೇಳ್ಕೊಡ್ತೀನಿ, ಆ ಒಂದು ಪ್ರೋಸೆಸ್ಸನ್ನು ನೀವು ಕಂಪ್ಲೀಟಾಗಿ ಫಾಲೋ ಮಾಡಿದರೆ ನಿಮಗೆ ಡೆಫಿನೆಟ್ ಆಗಿ ಅರ್ನಿಂಗ್ ಆಗುತ್ತೆ. ಒಂದು ರೂಪಾಯಿ ನೀವು ಇಲ್ಲಿ ಇನ್ವೆಸ್ಟ್ ಮಾಡೋದು ಬೇಕಿಲ್ಲ. ಸೊ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಲಿಂಕನ್ನು ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡಿದ ತಕ್ಷಣ ಪ್ಲೇಸ್ಟೋರ್ ಮೇಲೆ ರೀಡೈರೆಕ್ಟ್ ಆಗ್ತೀರಾ. ಆ ಒಂದು ಅಪ್ಲಿಕೇಶನ್ ಹೆಸರು ಬಂದ್ಬಿಟ್ಟು ಫೈವ್ ಪೈಸಾ ಅಂತ ನೋಡ್ತಾ ಇರ್ಬೋದು. ಈ ಅಪ್ಲಿಕೇಶನ್ನ ಮೊದಲು ನೀವು ಇನ್ಸ್ಟಾಲ್ನ ಮಾಡ್ಕೋಬೇಕು. ಓಕೆ, ಸೊ ಫಸ್ಟ್ ಲಿಂಕ್ ಇರುತ್ತೆ. ಯಾವ್ದು ಲಿಂಕ್ ಇರುತ್ತಪ್ಪ ಅಂತಂದರೆ ನಿಮಗೆ ಈ ಒಂದು ಆ್ಯಪಿಂದ ಇರುತ್ತೆ. ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಓಕೆ, ಇನ್ಸ್ಟಾಲ್ ಮಾಡಿಕೊಂಡು ಓಪನ್ ಮಾಡ್ಕೊಳ್ಳಿ ಗೈಸ್. ಓಪನ್ ಮಾಡಿದ ತಕ್ಷಣ ಈ ರೀತಿಯಾಗಿ ಬರುತ್ತೆ, get started. Okay, get started ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಸೈನ್ ಅಪ್ ಕೇಳುತ್ತೆ. ಮೊದಲು ನಿಮ್ಮ ಒಂದು ಹೆಸರನ್ನು ಹಾಕಿ, ನೆಕ್ಸ್ಟು ಮೊಬೈಲ್ ನಂಬರ್ನ ಹಾಕಿ, ನೆಕ್ಸ್ಟು ಪ್ರೋಮೋ ಕೋಡ್ ಅಂತ ಕೇಳುತ್ತೆ. ನೋಡಿ ಗೈಸ್, ನಿಮಗೆ ಹಂಡ್ರೆಡ್ ರುಪೀಸ್ ಬೋನಸ್ ಬೇಕು ಅಂತಂದರೆ ನೀವು ಪ್ರೋಮೋ ಕೋಡ್ ಹಾಕಲೇಬೇಕು guys. Okay, so promo code ಹಾಕಿದರೆ ನಿಮಗೆ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಬೋನಸ್ ಸಿಗುತ್ತೆ. ಇದನ್ನು ನೀವು ಇನ್ಸ್ಟೆಂಟಾಗಿ ಬ್ಯಾಂಕ್ಗೆ ವಿಡ್ರಾ ಮಾಡ್ಕೋಬೋದು. ಪ್ರೋಮೋ ಕೋಡ್ ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು. ಹಾಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ನಿಮಗೆ ಪ್ರೋಮೋ ಕೋಡ್ ಕೊಟ್ಟಿರ್ತೀನಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕೂಡ ನಾನು ಒಂದು ಪ್ರೋಮೋ ಕೋಡ್ ನಿಮಗೆ ಕೊಟ್ಟಿರ್ತೀನಿ ಗೈಸ್. ಓಕೆ, ಸೊ ಮೊದಲು ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು, ಆ ಒಂದು ಪ್ರೋಮೋ ಕೋಡನ್ನು ಹಾಕ್ಬಿಟ್ಟು I agree terms and conditions ಮೇಲೆ ಕ್ಲಿಕ್ ಮಾಡಿಬಿಟ್ಟು ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ ಗೈಸ್. ಓಕೆ, ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಅನ್ನೋದು ಬರುತ್ತೆ, ಫೋರ್ ಡಿಜಿಟ್ದು, ಅದು ಹಾಕಿ ನೆಕ್ಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ನಿಮಗೆ ಇಲ್ಲಿ ಇಮೇಲ್ ಅಡ್ರೆಸ್ಸನ್ನು ಹಾಕ್ಲಿಕ್ಕೆ ಹೇಳುತ್ತೆ. ನಿಮ್ಮ ಒಂದು ಇಮೇಲ್ ಅಡ್ರೆಸ್ ಹಾಕಿ ವೆರಿಫೈ ಮಾಡ್ಕೊಳ್ಳಿ. ವೆರಿಫೈ ಮಾಡಿದ ತಕ್ಷಣ ನಿಮ್ಮ ಒಂದು ಇಮೇಲ್ ಅಡ್ರೆಸ್ಗೆ ಒಂದು ಒ ಟಿ ಪಿ ಅನ್ನೋದು ಬಂದಿರುತ್ತೆ, four digit O T P, ಅದನ್ನು ಹಾಕ್ಬಿಟ್ಟು ನೆಕ್ಸ್ಟ್ ಮಾಡ್ಕೊಳ್ಳಿ ಗೈಸ್. ಓಕೆ, ನೆಕ್ಸ್ಟ್ ಇಲ್ಲಿ ನಿಮ್ಮ ಒಂದು ಪ್ಯಾನ್ ಕಾರ್ಡನ್ನು ಕೇಳುತ್ತೆ. ಪ್ಯಾನ್ ಕಾರ್ಡ್ ನಂಬರ್ನ ಹಾಕಿ ಮೊದಲು ಇಟ್ಕೊಳ್ಳಿ ಗೈಸ್. ಓಕೆ, ಮುಂದೆ ಇಟ್ಕೊಳ್ಳಿ PAN card, Aadhaar card. Okay, ನಿಮ್ಮ ಒಂದು ಡಿಜಿಟಲ್ ಸಿಗ್ನೇಚರ್ ಕೂಡ ಮಾಡೋದಿರುತ್ತೆ, ನಾನು ಹೇಳ್ಕೊಡ್ತೀನಿ. ಓಕೆ, ಪ್ಯಾನ್ ಕಾರ್ಡನ್ನು ಹಾಕ್ಬಿಟ್ಟು ಕಂಟಿನ್ಯೂ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಿಮಗೆ ಡೇಟ್ ಆಫ್ ಬರ್ತನ್ನು ಕೇಳುತ್ತೆ. ಡೇಟ್ ಆಫ್ ಬರ್ತನ್ನು hockey as per PAN card guys. Okay, ನಿಮ್ಮ ಪ್ಯಾನ್ ಕಾರ್ಡಲ್ಲಿ ಆಧಾರ್ ಕಾರ್ಡಲ್ಲಿ ಯಾವ ಒಂದು ಡೇಟ್ ಆಫ್ ಬರ್ತ್ ಇದೆಯೋ ಅದನ್ನು ಹಾಕಿ ಕಂಟಿನ್ಯೂ ಮಾಡ್ಕೊಳ್ಳಿ. ನೆಕ್ಸ್ಟು ಡಿಜಿ ಲಾಕರ್ನ ಕೇಳುತ್ತೆ, ಕಂಟಿನ್ಯೂ ವಿತ್ ಡಿಜಿ ಲಾಕರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಗೈಸ್. ನೆಕ್ಸ್ಟು ಇಲ್ಲಿ ಈ ಒಂದು ಟಿಕ್ ಮಾರ್ಕ್ ಏನಿದೆ ಅದನ್ನು ಟಿಕ್ ಮಾಡಿಕೊಂಡು ಅಥೆಂಟಿಕೇಟ್ ಆಧಾರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಗೈಸ್. ಓಕೆ, ನೆಕ್ಸ್ಟು ನಿಮ್ಮ ಒಂದು ಡಿಜಿಟಲ್ ಸಿಗ್ನೇಚರ್ನ ಕೇಳುತ್ತೆ. ನಿಮ್ಮ ಒಂದು ಹೆಸರನ್ನು ಹಾಕಿ ಗೈಸ್. ಓಕೆ, ನಿಮ್ಮ ಒಂದು ಹೆಸರು ಓಕೆ, ಕಿರಣ್ ಇದ್ದರೆ ಕಿರಣ್, ಈ ರೀತಿಯಾಗಿ ನಿಮ್ಮ ಹೆಸರನ್ನು ಇಲ್ಲಿ ಬರಿಬೇಕಾಗತ್ತೆ. ಆ ಒಂದು ಬ್ರ್ಯಾಕೆಟ್ನಲ್ಲಿ ಲೆಟರು ನೀಟಾಗಿ ಕಾಣಬೇಕು ಗೈಸ್. ಓಕೆ, ಕಾಣುವ ಹಾಗೆ ಸಿಗ್ನೇಚರ್ನ ಮಾಡ್ಕೊಳ್ಳಿ, ನೆಕ್ಸ್ಟ್ ಮಾಡ್ಕೊಳ್ಳಿ. ಅದಾದ ತಕ್ಷಣ ನಿಮಗೆ ಇಲ್ಲಿ ಸೆಲ್ಫಿಯನ್ನು ಕೇಳುತ್ತೆ. ನಿಮ್ಮ ಒಂದು ಸೆಲ್ಫಿಯನ್ನು ಕ್ಯಾಪ್ಚರ್ ಮಾಡ್ಕೊಂಡು ನೆಕ್ಸ್ಟ್ ಒಂದು ಆಧಾರ್ ಕಾರ್ಡ್ ನಂಬರ್ನ ಹಾಕ್ಬಿಟ್ಟು ನೆಕ್ಸ್ಟ್ ಮಾಡ್ಕೊಳ್ಳಿ. ಅದಾದ ತಕ್ಷಣ ಡಾಕ್ಯುಮೆಂಟ್ ಅಪ್ಲೋಡನ್ನು ಕೇಳುತ್ತೆ. ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಅಪ್ಲೋಡ್ ಮಾಡ್ಕೋಬೇಕು. ಅಂದರೆ ನೀವು ಫೋಟೋ ತೆಗೆದುಕೊಂಡಿಟ್ಕೊಂಡಿರ್ಬೇಕು ನಿಮ್ಮ ಒಂದು PAN card, next Aadhaar card front back. Okay, so first PAN ಕಾರ್ಡನ್ನು ಅಪ್ಲೋಡ್ ಮಾಡ್ಕೊಳ್ಳಿ, next Aadhaar front side, next back ಸೈಡನ್ನು upload ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ರೀತಿಯಾಗಿ ಬರುತ್ತೆ. ಇದನ್ನು ಜಸ್ಟ್ ನೋ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಕಂಟಿನ್ಯೂ ಮಾಡ್ಕೊಳ್ಳಿ. ಅದಾದ ತಕ್ಷಣ ಇಲ್ಲಿ ಈ ರೀತಿಯಾಗಿ ಅಲೋ ಪರ್ಮಿಷನ್ಸ್ ಕೇಳುತ್ತೆ. ನೀವು ಒಂದು ಅಲೋ ನೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟು ಈ ರೀತಿಯಾಗಿ ಅಪ್ಲೋಡ್ ಆದ ತಕ್ಷಣ ಇ ಸೈನ್ your form ಅಂತ ಕೇಳುತ್ತೆ. ಇ ಸೈನ್ now ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಇ ಸೈನ್ now ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿ ಬರುತ್ತೆ. ಸಬ್ಮಿಟ್ ಮಾಡ್ಕೊಳ್ಳಿ. ಇಲ್ಲಿ ಮತ್ತೆ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಹಾಕಿಬಿಟ್ಟು ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಗೆ ನಿಮ್ಮ ಒಂದು ಆಧಾರ್ ನಂಬರ್ ಯಾವುದಕ್ಕೆ ಲಿಂಕ್ ಇರುತ್ತೆ ನೋಡಿ, ಯಾವ ಒಂದು ಮೊಬೈಲ್ ನಂಬರ್ಗೆ, ಆ ಒಂದು ಮೊಬೈಲ್ ನಂಬರ್ಗೆ ಇಲ್ಲಿ ಒ ಟಿ ಪಿ ಅನ್ನೋದು ಬರುತ್ತೆ. ಆ ಒಂದು ಒ ಟಿ ಪಿನ ಹಾಕ್ಬಿಟ್ಟು ವೆರಿಫೈ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಗೈಸ್. ಅದಾದ ತಕ್ಷಣವೇ ಸಕ್ಸಸ್ಫುಲ್ಲಾಗಿ ನಿಮ್ಮ ಒಂದು ಅಕೌಂಟ್ ಅನ್ನೋದು ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ಯಾವ ರೀತಿ ನೀವು ರೆಫರ್ ಮಾಡಿ ಅರ್ನ್ ಮಾಡಬೇಕು ಅನ್ನೋದನ್ನು ಇವಾಗ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ ನೋಡಿ ಗೈಸ್. ಅಕೌಂಟ್ ಓಪನ್ ಮಾಡಿದ ತಕ್ಷಣವೇ ಒಂದು ದಿನ ಅಥವಾ ಎರಡು ದಿನ ಆದಮೇಲೆ ನಿಮ್ಮ ಒಂದು ಮೇಲ್ಗೆ ಹಾಗೆ ಮೆಸೇಜ್ಗೆ ಒಂದು ಮೆಸೇಜ್ ಬರುತ್ತೆ. ಅದು ನಿಮ್ಮ ಒಂದು I D password ಅನ್ನೋದು ಇರುತ್ತೆ ಗೈಸ್. ಓಕೆ, I D ಪಾಸ್ವರ್ಡನ್ನು ಹಾಕ್ಬಿಟ್ಟು ಇಲ್ಲಿ ಮೊದಲು ನೀವು ಸೈನಪ್ಪನ್ನು ಮಾಡ್ಕೊಳ್ಳಿ, ಅಂದರೆ ಲಾಗಿನ್ ಮಾಡ್ಕೊಳ್ಳಿ. ಲಾಗಿನ್ ಮಾಡಿದ ತಕ್ಷಣ ಈ ರೀತಿಯಾಗಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು ಫಂಡು ಇಲ್ಲಿ ಹಂಡ್ರೆಡ್ ರುಪೀಸ್ ಅನ್ನೋದು ಇದೆ. ಅಂದರೆ ಇದು bonus fund guys. Okay, bonus ನಿಮಗೆ ಸಿಕ್ಕಿರುತ್ತೆ. ಈ ಒಂದು ಫಂಡನ್ನು ನೀವು ಡೈರೆಕ್ಟಾಗಿ ವಿಡ್ರಾ ಕೂಡ ಮಾಡ್ಕೋಬೋದು, ಹಾಗೆ ಸ್ಟಾಕ್ಸ್ನಲ್ಲಿ ಕೂಡ ನೀವು ಈ ಫಂಡನ್ನು ಯೂಸ್ ಮಾಡ್ಕೋಬೋದು ಗೈಸ್. ಓಕೆ, ಸೊ ಇಲ್ಲಿ ಯಾವ ರೀತಿ ಅರ್ನ್ ಮಾಡ್ಕೋಬೇಕು ಅಂತಂದರೆ ಯೂಸರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯೂಸರ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ರೆಫರ್ ಆ್ಯಂಡ್ ಅರ್ನ್ ಅಂತ ಇದೆ. Add friends and earn rewards ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ರೆಫರ್ ಆ್ಯಂಡ್ ಅರ್ನ್ ಪ್ರೋಗ್ರಾಮ್ ಇವ್ರದ್ದು ನಡೀತಾ ಇದೆ ಗೈಸ್. ಒಂದು ರೆಫರ್ ಮಾಡಿದರೆ ಇಲ್ಲಿ ಐದುನೂರು ರೂಪಾಯಿ ಅನ್ನೋದನ್ನು ಕೊಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಐದುನೂರು ರೂಪಾಯಿ ಅನ್ನೋದನ್ನು ಕೊಡ್ತಾ ಇದ್ದಾರೆ ಗೈಸ್. ಓಕೆ, ಸೊ ಇದು ಬೆಸ್ಟ್ ಆಪರ್ಚುನಿಟಿ ಇದೆ. ಯಾವ ರೀತಿ ಅಪ್ಸ್ಟಾಕ್ಸಿಂದ ಬಂದಿತ್ತು ಅದೇ ರೀತಿಯಲ್ಲಿ ಇವರು ಫೈವ್ ಪೈಸಾದವರು ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ some of terms and conditions ಕೂಡ ಇದ್ದಾವೆ, ಅದನ್ನು ಕೂಡ ನೀವು ತಿಳ್ಕೊಳ್ಳಿ. ಅವರ್ ರೆಫರಲ್ ಅಂತ ಇದೆ. ಫಸ್ಟ್ ನೀವು ರೆಫರ್ ಮಾಡಿದರೆ ಐದುನೂರು ರೂಪಾಯಿ ಅನ್ನೋದನ್ನು ಕೊಡ್ತಾರೆ ಗೈಸ್. ಅದಾದ ತಕ್ಷಣ ಎರಡು ನೂರ ಐವತ್ತು ರೂಪಾಯಿ ಅನ್ನೋದು ನಿಮಗೆ ಕೊಡ್ತಾ ಹೋಗ್ತಾರೆ. ಜೊತೆಗೆ brokerage sharing up to forty percent. ಅವರೇನಾದರೂ ನಿಮ್ಮ ಫ್ರೆಂಡ್ ಟ್ರೇಡಿಂಗ್ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿದರೆ ಅದರ ಫೋರ್ಟಿ ಪರ್ಸೆಂಟ್ ನಿಮಗೆ ಇಲ್ಲಿ ಕಂಟಿನ್ಯೂ ಆಗಿ ಸಿಗ್ತಾ ಹೋಗುತ್ತೆ. What your friends get ಅಂತ ಇದೆ, ನೋಡ್ತಾ ಇರ್ಬೋದು. ನಿಮಗೆ trading account, free demat account plus trading account ಸಿಗುತ್ತೆ. ಅದ್ರ ಜೊತೆಗೇನೆ ಎರಡು ಸಾವಿರದ ಒಂದೂರು ರೂಪಾಯಿದು ನಿಮಗೆ ಇಲ್ಲಿ ಬೆನಿಫಿಟ್ಸ್ ಕೂಡ ಸಿಗುತ್ತೆ ಗೈಸ್. ಓಕೆ, ಸೊ ಯಾವ ರೀತಿ ಬೆನಿಫಿಟ್ ಸಿಗುತ್ತೆ ಅಂತ ಕೂಡ ನಿಮಗೆ ಕೊಟ್ಟಿದ್ದಾರೆ. ಓಕೆ, ಅದನ್ನು ನೋಡ್ಕೋಬೋದು. ಇಂಟ್ರೊಡ್ಯೂಸಿಂಗ್ ಕ್ಲಬ್ಸ್ ಅಂತ ಇದೆ. ಫಸ್ಟ್ ರೆಫರ್ ಮಾಡಿದರೆ ಇಲ್ಲಿ ಫಸ್ಟ್ ರೆಫರ್ ಮಾಡಿದರೆ ಐದುನೂರು ರೂಪಾಯಿ, ನೆಕ್ಸ್ಟು ಸೆಕೆಂಡ್ ಟು ಫೈವ್ ಮಾಡಿದರೆ ಇಲ್ಲಿ two fifty plus twelve point five percent brokerage ಇರುತ್ತೆ. Next six to twenty five elite ಇರುತ್ತೆ, ಅದು ಟೂ ಫಿಫ್ಟಿ ಪರ್ ರೆಫರಲ್ ಇರುತ್ತೆ, ಟ್ವೆಂಟಿ ಫೈವ್ ಪರ್ಸೆಂಟ್ ಇಲ್ಲಿ ಬ್ರೋಕರೇಜ್ ಶೇರಿಂಗ್ ಇರುತ್ತೆ. ನೆಕ್ಸ್ಟು ಇಲ್ಲಿ ಟ್ವೆಂಟಿ ಸಿಕ್ಸ್ ಪ್ಲಸ್ ಅಂದರೆ ಪ್ರೋ ಇರುತ್ತೆ, ಅದು ಟೂ ಫಿಫ್ಟಿ ರುಪೀಸ್ ಅನ್ನೋದು ಒಂದು ರೆಫರ್ ಮಾಡಿದರೆ ಸಿಗುತ್ತೆ. ಜೊತೆಗೆ ಫೋರ್ಟಿ ಪರ್ಸೆಂಟ್ ಬ್ರೋಕರೇಜ್ ಶೇರಿಂಗ್ ಕೂಡ ಇಲ್ಲಿ ಇರುತ್ತೆ ಗೈಸ್. ಓಕೆ, ಸೊ ಈ ರೀತಿಯಾಗಿ ಇರುತ್ತೆ, ನೋಡ್ತಾ ಇರ್ಬೋದು. ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಕೂಡ ಕೊಟ್ಟಿದ್ದಾರೆ. ಇದನ್ನು ನೀವು ನೋಡ್ಕೊಂಬಿಟ್ಟು ನೀವು ಇಲ್ಲಿ ರೆಫರ್ ಮಾಡಿಬಿಟ್ಟು ಅರ್ನ್ ಮಾಡ್ಬೋದು ಗೈಸ್. ಇಲ್ಲಿ ಯಾವುದೇ ಟ್ರೇಡ್ ಮಾಡಬೇಕು ಅಂತ ಇಲ್ಲಿ ಯಾವುದೇ ರೂಲ್ಸ್ ಇಲ್ಲ ಗೈಸ್. ಓಕೆ, ಸೊ ಜಸ್ಟ್ ನಿಮ್ಮ ಫ್ರೆಂಡ್ ಸೈನ್ ಅಪ್ ಮಾಡಿಕೊಂಡ್ರೆ ಸಾಕು, ಇಲ್ಲಿ ನಿಮಗೆ ಇಲ್ಲಿ ಅಮೌಂಟ್ ಅನ್ನೋದು ಕೊಡ್ತಾರೆ. ಓಕೆ, ಇದು ಇದು ಈಸಿ ಪ್ರೋಸೆಸ್ ಇದೆ ಗೈಸ್. ನಾನು ಹೇಳ್ಕೊಟ್ಟ ರೀತಿಯಲ್ಲೇ ನೀವು ಇಲ್ಲಿ ಸೈನ್ ಅಪ್ಪನ್ನು ಮಾಡಿಸಿ ನಿಮ್ಮ ಫ್ರೆಂಡ್ಸ್ಗಳಿಗೆ, ಫ್ಯಾಮಿಲೀಸ್ ನಲ್ಲಿ ಇರ್ತಾರಲ್ವ, ಸೊ ಅವರ ಎಲ್ಲ ಮೊಬೈಲ್ಸ್ಗಳು ನಿಮ್ಮ ಮನೆಯಲ್ಲೇ ಇರುತ್ತೆ, ಅದನ್ನು ನೀವು ತೊಗೊಂಬಿಟ್ಟು ಅಕೌಂಟ್ ಓಪ್ನಿಂಗ್ ಮಾಡಿಕೊಂಡು ನೀವು ಚೆನ್ನಾಗಿ ಅರ್ನಿಂಗ್ ಅನ್ನೋದು ಮಾಡ್ಕೊಬೋದು. ಇಲ್ಲಿ ನಾನು ಆಲ್ರೆಡಿ ಅಪ್ಸ್ಟಾಕ್ಸ್ ಮೇಲೆ ಒಂದು ವಿಡಿಯೋ ಮಾಡಿದ್ದೆ, ಆ ವಿಡಿಯೋ ಅಂತ ಭಾಳಷ್ಟು ಜನ ಇಲ್ಲಿ ಅರ್ನಿಂಗ್ ಮಾಡ್ಕೊಂಡಿದ್ದಾರೆ. ಈಗ ಅದು ಪೇಡ್ ಆಗಿದೆ ಗೈಸ್. ಓಕೆ, ಅಪ್ಸ್ಟಾಕ್ಸು ಈಗ ಪೇಡ್ ಮಾಡಿದ್ದಾರೆ. ಸೊ ಬಹಳಷ್ಟು ಜನ ರೆಫರ್ ಮಾಡುತ್ತಿರೋದ್ರಿಂದ ಇದನ್ನು ಪೇಡ್ ಮಾಡಿದ್ದಾರೆ. ಸೊ ಇದು ಏನಿದೆ ಫ್ರೀ ಇದೆ ಗೈಸ್ ಇವಾಗ. ಸೊ ಇದು ಬೆಸ್ಟ್ ಅಂತಲೇ ಹೇಳ್ಬೋದು, ಬೆಸ್ಟ್ ಮೂಮೆಂಟು. ನೀವು ಎಷ್ಟು ಬೇಗನೆ ಅಕೌಂಟ್ಸನ್ನು ಕ್ರಿಯೇಟ್ ಮಾಡ್ಕೊತೀರಾ ನಿಮಗೆ ಅಷ್ಟು ಲಾಭ ಅನ್ನೋದು ಇರುತ್ತೆ ಗೈಸ್. ಓಕೆ, ಸೊ ಯಾ ಗೈಸ್, ಅರ್ನಿಂಗ್ ಮಾಡ್ಕೊಳ್ಳಿ ಎಲ್ಲಾದರೂ ಎಲ್ಲರೂ ಕೂಡ. ನಾನು ವೀಡಿಯೋಸ್ ಲಿಂಕ್ಸ್ಗಳನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದರಿಂದ ಕೂಡ ನೀವು ನೋಡ್ಕೊಂಬಿಟ್ಟು ಅರ್ನ್ ಮಾಡ್ಕೊಳ್ಳಿ. ಓಕೆ, ಸೊ ಯಾ ಗೈಸ್, ಇದಾಗಿರುತ್ತೆ ಇವತ್ತಿನ ವಿಡಿಯೋ. ಸೊ ಹೇಗೆ ಅನಿಸ್ತು ವಿಡಿಯೋ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ, ಅಲ್ಲಿ ತನಕ ಬಾಯ್.